ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಇದು ನಿಜವಾದ ಸೆಂಟರ್ ಆಫ್ ಚಿತ್ರದುರ್ಗ ಕೋಟೆ, ಮಧ್ಯರಂಗ ಅಂತ ಕರೀತಾರೆ.
ಪಾಳೆಗಾರ ಆಡಳಿತ ಕಚೇರಿ, ಅರಮನೆ, ರಾಣಿವಾಸಗಳು, ಮತ್ತೆ ಕಾಯಿನ್ ಮಿಂಟ್ ಮಾಡ್ತಿರ್ತಕ್ಕಂಥ ಕಚೇರಿಗಳು. ಗಡ್ಡದ ಮದಕರಿ ನಾಯಕ ಅಂತ ದೇವಿಗೆ ನಮಸ್ಕಾರ ಮಾಡ್ಕೊಂಡು ನಿಂತಿದ್ದಾನೆ.
ಮದಕರಿ ನಾಯಕರು ಕೂತ್ಕೊತಾ ಇದ್ರು ಇಲ್ಲಿ.
ಹಾ, ಕುತ್ಕೊಂತಾ ಇದ್ರು.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಮತ್ತೆ ಈ ಏಳು ಸುತ್ತು ಕೋಟೆ ಆದ ತಕ್ಷಣ ಇಲ್ಲಿ ಇನ್ನೊಂದು ಮುಖ್ಯವಾದಂಥ ಭಾಗ ಶುರುವಾಗುತ್ತೆ.
ಹಾ
ಅಂದ್ರೆ ನಾವು ಅದನ್ನ ಮಧ್ಯರಂಗ ಅಂತ ಕರಿತೀವಿ.
ಹಾ
ನೋಡಿ, ಇಲ್ಲಿ ಇರ್ತಕ್ಕಂಥ ಕೆಲವು ಕಲ್ಲುಗಳನ್ನು ಬೇರೆ ಬೇರೆ ತಿಲ್ಲ ಕಾಣುತ್ತೆ. ಅಲ್ಲೊಂದರ ಆಮೆ ಥರ ಕಾಣುತ್ತೆ, ಇಲ್ಲಿ ಯಾವ್ದೋ ನಾಯಿ ಮುಖ ಕಾಣುತ್ತೆ.
ಹೌದು, ಹ್ಞೂ
ಬನ್ನಿ, ಇಲ್ಲ ಮುಂಚೆಲ್ಲ ಕ್ಲೀನಾಗಿ ಕಾಣೋ, ಎಲ್ಲ ಮರಗಳು ಬೆಳೆದಿದ್ದಾವೆ.
ಹಾಂ
ಇನ್ನು ಮುಂದೆ ಬನ್ನಿ, ಅಲ್ಲಿ ಒಂದು ಕಿವಿ ಥರ ಕಾಣ್ತಿದೆಯಲ್ಲ, ಒಂಥರ ಮೊಲ ಥರ ಕಾಣೋದು ಮುಂಚೆ.
ಹೌದೌದು, ಎಡ್ಜ್ ಕಾಣ್ತಾ ಇದೆ.
ಹಾಂ
ಹಾಂ ಹೌದು, ಈಗಲೂ ಕಾಣ್ತದೆ, ಆ್ಯಕ್ಚುಲಿ ಕಾಣ್ತಾ ಇದೆ ಅದು.
ಹಾಂ ಹಾಂ ಈಗ ಮರಗಳು ಇತ್ತೀಚೆಗೆ ಭಾಳ ಗಿಡಗಳು ಬೆಳೆದಿರೋದ್ರಿಂದ ಬೆಳೆ ಗಿಡ ಕೆಳಗೆಲ್ಲ ಕಳೆಗಳು ಬೆಳೆದಿದ್ದಾವೆ.
ಹಾಂ, ಬೇವಿನ ಗಿಡ ಬೆಳೆದ್ಬಿಟ್ಟವೆ. ಹ್ಞೂ ಅಲ್ಲಿ ಮೊಲ ಮೊಲ ಕಾಣಿಸ್ ನೋಡಿ, ಕಿವಿ ಚಾ ಚೂಪಿದೆಯಲ್ಲ, ಅದು ಮೊಲ ಥರ ಕಾಣ್ತಾ ನೋಡಿ ನೀಟಿಗೆ.
ಅಲ್ಲಿ ಮೇಲೊಂದು ಬಂಡೆ ಕಾಣ್ತಾ ಇದೆ ನೋಡಿ. ಇನ್ನೂ ಸ್ವಲ್ಪ ಹಿಂದೆ ಬಂದ್ರಿ, ಅಲ್ಲೊಂದು ಬಂಡೆ ಕಾಣುತ್ತೆ ನೋಡ್ರಿ, ಯಾವ ರೀತಿ ಕಾಣುತ್ತೆ ಅಂತ.
ಹೌದು.
ಅಲ್ಲೊಂದು ಕಾಣಿಸಿ ತುದಿ ಕಾಣುತ್ತಲ್ಲ ಅಲ್ಲಿ ನೋಡಿ ಅಲ್ಲಿ.
ಹ್ಞೂ ಎಸ್, ಓ ಮೇಲ್ಗಡೆ ಯಾವ್ದು ಆ ಕೋಟೆ ಕಟ್ಟಿರೋದು.
ಹಾಂ ಹಾಂ ಅದು ಬುರುಜೆ, ಅದು ಬತ್ತೇರಿ.
ಹಾಂ
ಅದು ಅದು ಒಂಥರ ಹಡಗು ಥರ ಕಾಣ್ತಾ ಇಲ್ವಾ?
ಹಾಂ ಹಡಗು ಹಡಗು ಹೌದು, ಟೈಟಾನಿಕ್ ಥರ ಕಾಣ್ತಾ ಇದೆ ಅದು.
ಹಾಂ, ಅದು ಜೆಂಡಾ ಬತೇರಿ ಅಂತ. ಅಂದರೆ ಚಿತ್ರದುರ್ಗದ ಧ್ವಜ ಇತ್ತಲ್ಲ, ಅಂದರೆ ಜೆಂಡಾ ಅಂದರೆ ಧ್ವಜ, ಆ ಧ್ವಜವನ್ನು ಅಲ್ಲೇ ನೆಡ್ತಾ ಇದ್ದಿದ್ದೆ.
ಹ್ಞೂ ಹ್ಞೂ ಪೀಕ್ ಅದು, ಇಡೀ ಇದಕ್ಕೆ ಎತ್ತರದಲ್ಲಿ ಪ್ರದೇಶ ಅದು.
ಈಗ ಈಗಲೂ ಜನಗಳು ಈ ಸ್ವತಂತ್ರ ದಿನಾಚರಣೆ ಮತ್ತು ರಿಪಬ್ಲಿಕ್ ಡೇನಲ್ಲಿ ಆಸಕ್ತರಾಗಿ ಅಲ್ಲಿ ಬಾವುಟನ ಹಾರಿಸ್ತಾರೆ ಈಗಲೂ.
ಹಾಂ ಹ್ಞೂ ಓಕೆ, ಸೊ ಇಡೀ ಚಿತ್ರದುರ್ಗದ ನಾಯಕರ ಸಂಸ್ಥಾನದ ಧ್ವಜ ಹಾರ್ತಾ ಇದೆ, ಬಂಡೆ ಅದು,
ಅದಕ್ಕೆ ಜೆಂಡಾ ಬತೇರಿ ಅಂತಲೇ ಕರೀತಾರೆ ಅದಕ್ಕೆ.
ಜೆಂಡಾ ಬತೇರಿ.
ಮತ್ತು ಅದು ಒಂಥರ ಹಡಗು ಥರನೇ ಕಾಣುತ್ತೆ, ಅದ್ರ ಮೇಲೆ ಪೋಲಿದ್ದಾಗ ಒಂಥರ ಅಧ್ಯಕ್ಷ ಥರ ಕಾಣುತ್ತೆ.
ಎಸ್ ಎಸ್, ಅಂತೂ ಒಳ್ಳೆ ಮಳೆ ಬಂತು.
ಇದು ಚಿತ್ರದುರ್ಗದ ಏಳನೇ ಬಾಗಿಲು ಪ್ರವೇಶ,
ಹೌದು, ಮಳೆ ಬಂತು, ಬಾಗಿಲು ಪ್ರವೇಶ ಮಾಡಿದ್ವಿ ನಾವು.
ಏಳನೇ ಸತಿ ಕೋಟೆ ಪ್ರವೇಶ ಇದು.
ವಾವ್. ಹಾಂ
ಇದನ್ನ ಏಕನಾಥೇಶ್ವರಿ ಬಾಗಿಲು ಮತ್ತು ಅಜ್ಜಿ ಬಾಗಿಲು ಅಂತ ಕರಿತೀವಿ.
ಹಾಂ
ಏಕನಾಥೇಶ್ವರಿ ಅಂದ್ರೆ ಇಡೀ ಚಿತ್ರದುರ್ಗದ ಅಧಿದೈವ, ಆದಿದೈವ.
ಹ್ಞೂ ಹಾಂ ಹಾಂ
ಆಕೆನೇ ಹೇಳ್ಕೊಂಡಿದ್ದಾಳೆ. ಆಕೆ ಕೆಳಗೆ ಎಲ್ಲ ಎಲ್ಲ ದೈವಗಳು ಇರ್ತಕ್ಕಂಥದ್ದು.
ಹ್ಞೂ
ಆಕೆ ಹ್ಞೂ ಅಂದ್ರೆ ಮಾತ್ರ ನಡೆಯೋದು, ಹ್ಞೂ ಅಂದ್ರೆ ಏನು ನಡೆಯಲ್ಲ.
ಹಾಂ ಆಕೆ ಇಲ್ಲಿ ಕಮಾಂಡ್ರು.
ಹೌದು ಹೌದು ಹೌದು, ಸಾವಿರಾರು ವರ್ಷದಿಂದ ನೆಲೆಕೊಂಡಿರ್ತಕ್ಕಂಥವಳು.
ಹಾಂ ಹಾಂ
ಭಾಳ ಪ್ರಚಾರ ಅಂತ ಸೈಲೆಂಟ್ ಪ್ರಚಾರ.
ಹಾಂ
ಬೇರೆ ದೇಹ ಊರುಗಳಲ್ಲಿ ಲಕ್ಷಾಂತರ ಜನಸಂಖ್ಯೆ ಹೋಗುತ್ತೆ, ದಿನ ಜನಗಳ ಜಾತ್ರೆ ಇರುತ್ತೆ.
ಹಾಂ
ಇಲ್ಲಿ ಜನಗಳು ಸೈಲೆಂಟಾಗಿ ಬರ್ತಾರೆ. ಇಡೀ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತಮಿಳ್ನಾಡಿಂದೆಲ್ಲ ಜನ ಬರ್ತಾರೆ.
ಹಾಂ ಹ್ಞೂ
ಭಾಳ ಸೈಲೆಂಟಾಗಿ ಬರ್ತಾರೆ, ಹೋಗ್ತಾರೆ. ಬಟ್ ಭಾಳ ಪ್ರಚಾರ ಪ್ರಸಿದ್ಧಿ ಆ ಥರ ಇಲ್ಲ.
ಹ್ಞೂ
ಜನಗಳು ಭಾವನಾತ್ಮಕವಾಗಿ ಹಂಗೆ ಬಂದು ಹೋಗ್ತಾರೆ.
ಹ್ಞೂ ಏಕನಾಥೇಶ್ವರಿ ಫಾಲೋವರ್ಸು.
ಹೌದು ಹೌದು, ಭಕ್ತರು ಇದ್ದಾರೆ.
Okay, super. ಇದು ನೋಡಿ, ಇದು ಅದೇ ಥರದ್ದು ಒಂದು ಇದು ರೆಸ್ಟಿಂಗ್ ಪಾಯಿಂಟ್ಸ್, ಚಾವಡಿಗಳು ಅಂತಾರೆ ಇದಕ್ಕೆ.
ಚಾವಡಿಗಳು ನೋಡಿ, ಇಲ್ಲಿ ಬಂದ ತಕ್ಷಣ ನಿಮಗೆ ದೊಡ್ಡ ಕಲ್ಲಿನ ಸ್ಟ್ರಕ್ಚರ್ಗಳು ಕಾಣ್ತವೆ.
ಹಾಂ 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 ಹ್ಞೂ
ದೀಪಸ್ತಂಭ, ಉಯ್ಯಾಲ ಸ್ತಂಭ. ಅಂದರೆ ಕರ್ನಾಟಕದಲ್ಲಿ ಈ ಥರದ್ದು ಭಾಳ ಅಪರೂಪ. ಈ ಕಲ್ಲಲ್ಲಿ ಇಷ್ಟು ಹತ್ರ ಉಯ್ಯಾಲ ಕಂಬ ಇರ್ತಕ್ಕಂಥವು, ದೀಪಸ್ತಂಭ ಇರ್ತಕ್ಕಂಥದ್ದು.
ಹಾಂ ಹಾಂ ಏನು ಉಯ್ಯಾಲೆ ಕಂಬ ಇದು? ಏನಕ್ಕೆ ಉಯ್ಯಾಲೆ ಆಡ್ತಾ ಇದ್ದಾರೆ?
ಹಾಂ, ಇಲ್ಲ, ಅದು ಹೇಳ್ತೀನಿ ನಿಮಗೆ. ಅಲ್ಲಿ ಮೇಲೆ ನಮ್ಮ ದೇವಿ ಇವತ್ತು ಬಾಗ್ಲಾಕಿರ್ತೀವಿ ನಾವು, ನಾಳೆ ಓಪನ್ ಇರುತ್ತೆ.
ಹಾಂ.
ಬಟ್ ಇದು ಗರುಡಗಂಬ ಅದು ಅಲ್ವಾ ಸರ್?
ಅಲ್ಲ, ಗರ ನಾವು ಗರುಡಗಂಬ ಅಂದರೆ ವೈಷ್ಣವ ಇದ್ರೆ ಗರುಡಗಂಬ ಅಂತ ಕರಿತೀವಿ.
ಹಾಂ, ಶೈವ ಇದರಲ್ಲಿ
ನಮ್ದು ಶಾಕ್ತ ತೋರಣ ಅಂದ್ರೆ ದೀಪ ದೀಪಸ್ತಂಭ ಅಂತ.
ದೀಪಸ್ತಂಭ.
ಅದ್ಮೇಲೆ ದೀಪ, ಅದು ದೀಪ ಇತ್ತು ಕಬ್ಬಣದ್ದು, ಅದು ಸಿಡ್ಲು ಬಡಿದು ಒಡೆದಿದೆ.
ಹಾಂ ಹಾಂ ಹಾಂ
ಸಿಡ್ಲು ಎರಡು ಹೋಳಾಗಿದೆಯಲ್ಲ,
ಹಾಂ ಹಾಂ ಓ, ಕಂಬ ಎರಡು ಒಳಗಿದೆ ಇದು.
ಕಂಬ ಮೇಲೆ ತೆನೆ ಇದೆಯಲ್ಲ ರೌಂಡು ಸೀಳಿದೆ ಅದು, ಅದು ಬಿದ್ದೋಯ್ತು.
ಹೌದು, ತಲೆ ಸೀಳ್ಬಿಟ್ಟಿದೆ. ಹೌದು,
ಮುಂಚೆ ದೀಪ ಹಚ್ಚುತ್ತಾ ಇದ್ರು ಅಲ್ಲಿ ಜಾತ್ರೆನಲ್ಲಿ.
ಓಕೆ. ಅಂದರೆ ಇದು ಇಡೀ ಕೋಟೆಯ ಕೇಂದ್ರ ಭಾಗ.
ಮಧ್ಯ ಮಧ್ಯರಂಗ ಅಂತಾನೆ ಕರೆಯೋದು ಇದನ್ನ.
ಓ ಓಕೆ.
ಅಂದ್ರೆ ಇಲ್ಲಿ ದೇವ್ ಪ್ರಮುಖ ದೇವಸ್ಥಾನಗಳಿದಾವೆ, ಅರಮನೆ ಇತ್ತು, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಂತ ಕರಿತೀವಲ್ಲ, ಅಠಾರ ಕಚೇರಿ ಅಥವಾ ಇಡೀ ಕೋರ್ಟ್ ಎಲ್ಲ ಎಲ್ಲ ಇಲ್ಲೇ ಇರ್ತಿದ್ದು, ಎಲ್ಲ ಇಲ್ಲೇ ಇರ್ತಿದ್ದು,
ಹ್ಞೂ ಹ್ಞೂ ಕೋರ್ಟ್, ನ್ಯಾಯಾಲಯ, ಅಡ್ಮಿನ್ ಆಫೀಸ್. ಓಕೆ. ರಾಣಿ ಅಂತಃಪುರ.
ಎಲ್ಲವೂ ಇಲ್ಲಿ ಈ ಕೋಟೆ ಒಳಗೆ ಏಳನೇ ಸುತ್ತು ಕೋಟೆ ಕೊನೆಗೆ ಇರ್ತಿದ್ದು.
ಓಕೆ.
ಅಂದರೆ ಕೋಟೆ ಈಗ ಅಲ್ಲಿಂದ ಏಳನೇ ಸುತ್ತು ಒಂದನೇ ಸುತ್ತಿ ಪಾರಾಗಿ ಬರೋದೇ ಕಷ್ಟ ಇತ್ತು.
ಹಾಂ, ಹೌದು.
ಅಂಥದ್ರಲ್ಲಿ ಏಳನೇ ಸುತ್ತು ಪಾರಾಗಿ ಬರ್ಬೇಕಂತಂದ್ರೆ ಅಷ್ಟು ಸೆಕ್ಯೂರಿಟಿ ಇತ್ತು.
ಅವನು
ಅಂದ್ರೆ ನಾವು ಏನೇ ಅಂದ್ರು ರಾಜನ್ನ ಕಾಪಾಡ್ಕೊಳ್ಬೇಕು. ರಾಜನ್ ಕಾಪಾಡ್ಕೊಂಡ್ರೆ ನಾವು ಇಡೀ ಸಂಸ್ಥಾನ ಉಳಿಸ್ಕೊಂಡಂಗೆ. ರಾಜನ ಸೆರೆ ಸಿಕ್ಕ ಅಂದ್ರೆ ಇಡೀ ಸಂಸ್ಥಾನನೇ ಹೋಯ್ತು ಅಂತ, ಅಥವಾ ರಾಜ್ಯವನ್ನು ಹೋಯ್ತು ಅಂತ.
ಹೌದು.
ಹಂಗಾಗಿ ಅಷ್ಟೊಂದು ಸೆಕ್ಯೂರಿಟಿ ಆಲ್ಮೋಸ್ಟ್ ಅಭೇದ್ಯ. ಈ ರಾಜನ ತನಕ ಏಳನೇ ಸುತ್ತಿ ಕೋಟೆ ತನಕ ಬರೋದೇ ಕಷ್ಟ ಇತ್ತು ಅವರು, ಅಷ್ಟು ಅಭೇದ್ಯ ಇತ್ತು.
ಹಾಂ ಹಾಂ. ಸೊ ಅವ್ನು ಬಂದ್ಬಿಟ್ಟ ಅಂದ್ರೆ ದೊಡ್ಡ ಕಿಲಾಡಿನೇ.
ಹಾಂ, ಕೆಲಾಡಿನ.
ಅಪ್ಪಿತಪ್ಪಿ ಏಳು ಸುತ್ತು ದಾಟ್ಬಿಟ್ಟ ಅಂದ್ರೆ ಅವ್ನು ಕಿಲಾಡಿನೇ.
ಹ್ಞೂ ಹ್ಞೂ
ಆದರೆ ಇದನ್ನು ದಾಟ್ದವ್ನು ಯಾವನೂ ಇಲ್ಲ.
ಯಾರಿಲ್ಲ ಯಾರಿಲ್ಲ.
ಇಡೀ ನಮ್ಮ ಈ ಇತಿಹಾಸದಲ್ಲಿ, ಕನ್ನಡ ನಾಡಿನ ಇತಿಹಾಸದಲ್ಲಿ ಈ ಚಿತ್ರದುರ್ಗದ ಏಳು ಕೋಟೆ ದಾಟಿ ಈ ಜಾಗಕ್ಕೆ ಬಂದು ಮಧ್ಯರಂಗದಲ್ಲಿ ರಾಜನ ಏನಣ್ಣ ಚೆನ್ನಾಗಿದೆ ಅಂತ ಮಾತಾಡಿಸೋದು ವೀರನೇ ಇಲ್ಲ. ಅಂಡ್ ಮದಕರಿ ನಾಯಕರನ್ನು ಕೂಡ ಕೊನೆಯ ಮದಕರಿ ನಾಯಕರನ್ನು ಕೂಡ ಹಿಡಿದು ಮೋಸದಿಂದ ಅಂತ ಸರ್ ಹೇಳಿದ್ರು. ನಿಜವಾದ ಇತಿಹಾಸ ಅದು. ಈ ಕಾದಂಬರಿ ಸಿನಿಮಾ ತಗೋಬಿಟ್ಟು ದಯವಿಟ್ಟು, ಅದು ಬೇರೆ, ಅದು ಇತಿಹಾಸ ಅಲ್ಲ, ಅದು ಅದು ಕಾದಂಬರಿ ಹೆಸರೇ ಹೇಳುತ್ತೆ, ಅದು ಕಾದಂಬರಿ ಕತೆ ಕಲ್ಪನೆ.
ಹಂಸಗೀತೆ ಅಂತ ಫಿಲಮ್ ಬಂತು, ಅದು ವೆಂಕಟ ಸುಬ್ಬಯ್ಯ ಅಂತ ಸಂಗೀತಗಾರ ಇದ್ದ ಅಂತ ಹೇಳಿ ತರಾಸು ಬರೆದ್ರು.
ಹಂಸಗೀತೆ ತರಾಸು.
ತವ ಪದಾಂಬೋಜ ಭಕ್ತಿಂ ದೇಹಿ ಮೇ.
ಜನಗಳೇನು ಮಾಡಿದ್ರು ಅಂದ್ರೆ ಅವನು ನಿಜವಾಗ್ಲೂ ಇದ್ದ ಅಂತಾನೆ ನಂಬ್ಕೊಂಬಿಟ್ರು.
ಹ್ಮ್
ನಮಗೆ ಈಗಲೂ ಬಂದು ಕೇಳ್ತಾರೆ ಎಲ್ಲಿದ್ದ, ಎಲ್ಲಿ ಕುತ್ಕೊಂಡಿದ್ದ ಅಂತ. ಅವರು ತಾರ್ ತಾರಾಸನ ಇಲ್ಲಪ್ಪ ಕಾದಂಬರಿ, ನಾನು ಸುಮ್ಮನೆ ಒಂದು ಐತಿಹಾಸಿಕ ನೆಲೆ ಇಟ್ಕೊಂಡು ಬರ್ದಿದ್ದು, ಅವರಿಲ್ಲ ಅಂತ ಅವರೇ ಹೇಳಿದ್ರೆ ಕೇಳಲ್ಲ.
ಅವ್ರು ಇಲ್ಲೇ ಇಲ್ಲ. ತರಾಸು ಬರೆದವ್ರು ಮಾತೇ ಕೇಳ್ತಾ ಇಲ್ಲ ಈಗ ಜನ.
ಈ ಕಲ್ಲರಳಿ ಹೂವಾಗಿ ಅಂತ ಬರೆದ್ರು, ಅದು ಕಾದಂಬರಿ ಏನೋ ಬಿ ಎಲ್ ವೇಣು ಅವರು ಒಂದು ಮಾಸಪತ್ರಿಕೆಯಲ್ಲಿ, ಅದು ವಾರಪತ್ರಿಕೆಯಲ್ಲಿ ಕಾದಂಬರಿ ಮಾಡಿದ್ರು ಅನ್ನೋದು ಪ್ರಕಟ ಆಯಿತು.
ಹೌದು, ಕಾದಂಬರಿ ಆಧಾರಿತ ಪ್ರಜಾಮತ. ಹಾಂ ಹಾಂ
ಅದನ್ನು ನಾಗಾಭರಣ ಅವರು ಒಂದು ಚಿತ್ರನೂ ಕೂಡ ಮಾಡಿದರು.
ಕಲ್ಲರಳಿ ಹೂವಾಗಿ.
ಅಂದರೆ ಒಂದು ಸನ್ನಿವೇಶ ಹಿಡ್ಕೊಂಡು ಐತಿಹಾಸಿಕ ಹಿನ್ನೆಲೆ ಹಿಡ್ಕೊಂಡು ಬರೆದ್ರು, ಆ ಥರ ಏನು ಘಟನೆ ನಡೆದಿಲ್ಲ, ಎಲ್ಲ ಬಳದ್ರೆ.
ಹ್ಞೂ ಒಂದು ಎಳೆ ಇಟ್ಕೊಳ್ಳಿ ಯಾವುದೋ ಬರ್ದಿರ್ತಾರೆ.
ಈಗ ಹೆಂಗಾಗ್ಬಿಡ್ತಂದ್ರೆ ಫಿಲಮ್ ಆಯಿತು ಅಂದ ತಕ್ಷಣ ಜನಗಳು ಅದೇ ಸತ್ಯ ಅನ್ನಂಗೆ ಆಗ್ಬಿಡುತ್ತೆ.
ಹಾಂ,
ನಾವು ವಾಸ್ತವಿಕ ಇತಿಹಾಸ ಹೇಳಿದ್ರು ನಂಬಲ್ಲ, ಆ ರೀತಿ ಆಗ್ಬಿಡುತ್ತೆ.
ಓಕೆ.
ಹಾಗೆ ರೀತಿ
ಅಂದರೆ ಸಿನಿಮಾದವರು ಇತಿಹಾಸ ತಿರ್ಚ್ತಾವ್ರೆ ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ತಿರ್ಚೋದು ಅಂತ ಏನಿಲ್ಲ, ಹಾಗೆ ರೀತಿ ಹೇಳಲಿಕ್ಕಾಗಲ್ಲ.
ಹಾಂ,
ಏನಂದರೆ ಕಾದಂಬರಿಗಂದ್ರೆ ರೋಚಕತೆ ಬೇಕಾಗುತ್ತೆ, ಓಟ ಬೇಕಾಗಿಲ್ಲ.
ಒಂದು ಕತೆ ಓಟ ಬೇಕಾಗುತ್ತೆ.
ಜನಗಳು ಕಾದಂಬರಿ ಓದಲ್ಲ, ಒಣ ಇತಿಹಾಸ ಆಗ್ಬಿಡುತ್ತೆ.
ಹ್ಞೂ ಹಾಂ
ಇತಿಹಾಸನ ನಾವು ಇತಿಹಾಸಕಾರರು ಸಂಶೋಧಕರು ಸಂಶೋಧನೆ ಮಾಡಿರ್ತಾರೆ, ಅದನ್ನ ಹಿಡ್ಕೊಂಡು ಇತಿಹಾಸಕಾರರು ಇತಿಹಾಸ ಕಟ್ಕೊಡ್ತಾರೆ, ಯಾರೋ ಪುಸ್ತಕ ಬರುತ್ತೆ, ಎಷ್ಟು ಜನ ಓದ್ತಾರೆ?
ಹ್ಞೂ ಹ್ಞೂ
ಈಗ ನೀವು ಅದು ಇತಿಹಾಸ ಓದ್ಬೇಕಾದ್ರೆ ನಿಮಗೂ ಅಷ್ಟೊಂದು ಆಸಕ್ತಿ ಬರಲ್ಲ.
ಹ್ಞೂ
ಏನಂದ್ರೆ ಕಾದಂಬರಿ ಅಂದರೆ ಒಂದು ರೋಚಕತೆ ಇರುತ್ತೆ, ಅಲ್ಲೇನೋ ಪ್ರೇಮ ಸನ್ನಿವೇಶ ಬರ್ತವೆ, ಯುದ್ಧ ಬರುತ್ತೆ, ಅದನ್ನೆಲ್ಲ ರೋಚಕತೆವಾಗಿ ಆಗಿ ಎಷ್ಟು ವೀರಾಶಿಯಿಂದ ಹೋರಾಡ್ದ, ಇಷ್ಟು ವೀರ ವೀರಾಶಿಯಿಂದ ಹೋರಾಡ್ದ, ಫಿಲಮ್ ಆಗೆಲ್ಲ ನೋಡಿರ್ತೀರಲ್ಲ ಅದು.
ಯುದ್ಧ ಬರುತ್ತೆ. ಹೌದು, ಹೇಗೆ ಹೋರಾಟ ಮಾಡಿ ಕೊಂದ.
ಅದು ಅದರಿಂದನೂ ಈ ಜನಗಳು ಬರಲಿಕ್ಕೆ, ಅದನ್ನು ಇತಿಹಾಸ ಬಳಕೆ ಬ ಪ್ರಸಿದ್ಧಿ ಆಗಲಿಕ್ಕೆ, ಬಳಕೆ ಬರಲಿಕ್ಕೆ ಅಂತಲ್ಲ, ಅವ್ರದ್ದು ಕೊಡುಗೆ ಅವ್ರದ್ದು ಕೊಡುಗೆ ಇರುತ್ತೆ. ಏನಂದ್ರೆ ಎಲ್ಲದೂ ಬೇಗ
ಆದರೆ ಜನ ನೋಡೋರು ಅದನ್ನೇ ಪರಮ ಸತ್ಯ ಅಂತ ನಂಬಾರ್ದು ಅಂತ ನೀವು ಹೇಳ್ತಾರೆ.
ನಮ್ಮ ನಂಬಾರ್ದು, ಬೇರೆ ಮೂಲ ಇತಿಹಾಸ ಏನಿರುತ್ತೆ ಅದನ್ನು ನೋಡ್ಬೇಕಂತ ಪ್ರೇರಣೆ ಆಗುತ್ತೆ.
ಓಕೆ, ಕರೆಕ್ಟ್.
ಚಿತ್ರದುರ್ಗ ಬರಲಿಕ್ಕೆ ಅಥವಾ ಬೇರೆ ಒಂದು ಇತಿಹಾಸ ಸ್ಥಳಕ್ಕೂ ಬರಲಿಕ್ಕೆ ಕಾದಂಬರಿಗಳು, ಸಿನಿಮಾಗಳು ಒಂದು ಪ್ರೇರಣೆ ಮಾಡುತ್ತೆ.
ಹಾಂ,
ಅದ್ರದ್ದು ಕೊಡುಗೆ ಇದೆ, ಅವನು ನಿರಾಕರಿಸೋಕ್ಕಾಗಲ್ಲ ನಾವು, ಅದನ್ನು ಬೇಕು.
ಕರೆಕ್ಟ್ ಕರೆಕ್ಟ್. ಬಟ್ ಈ ತರಾಸು ಅವ್ರು ದುರ್ಗಾಸ್ತಮಾನ ಓದ್ಬಿಟ್ಟು ಅದನ್ನ ಇತಿಹಾಸ ಅಂತ ಅನ್ಕೊಂಡ್ಬಾರ್ದು ನಾವು.
ಅದರಲ್ಲಿ ಇತಿಹಾಸನೂ ಇದೆ, ಇತಿಹಾಸ ಏನಿಲ್ಲ ಅಂತಲ್ಲ, ಸಂಪೂರ್ಣ ಅಲ್ಲ, ಅದ್ರದ್ದು ಒಂದು ಪಾರ್ಟ್.
ಸಂಪೂರ್ಣ ಸಂಪೂರ್ಣ ಅಲ್ಲ ಅಂತ ಅನ್ಕೊಂಡು ಒಂದು ಪಾರ್ಟ್.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಕ್ಲೈಮ್ಯಾಕ್ಸ್ ಇದೆಯಲ್ಲ, ಸೂರ್ಯ ಮುಳುಗ್ತಾ ಇರ್ತಾನೆ, ಮದಕರಿ ನಾಯಕ ಅದು ನೋಡ್ತಾನೆ, ಆ ಚಕ್ರ ತಿರ್ಗಿಸೋದು, ಅದರಲ್ಲಿ ಅದು ನಡೆದೇ ಇಲ್ವಲ್ಲ, ಯುದ್ಧನೇ ಇಲ್ಲ, ಮೋಸದಿಂದ ಹಿಡ್ದಿರೋದು.
ಹ್ಞೂ ಹ್ಞೂ ಈಗ ನಾವು ಇತಿಹಾಸ ಒಬ್ಬ ಒಂದು ವಿಚಾರ ಬಂದಾಗ ಅಲ್ಲಿ ಹೇಳ್ತೀನಿ, ಆ ವಾಸ್ತವನೇ ಬೇರೆ ಇರುತ್ತೆ, ಅಲ್ಲಿ ಫಿಲಮ್ನಲ್ಲೇ ಬೇರೆ ತೋರಿಸಿರೋದೇ ಬೇರೆ ಇರುತ್ತೆ.
ಹಾಂ, ಜಯಂತಿದೆ ಬೇರೆ.
ಹಾಂ, ಆ ರೀತಿ ಇರುತ್ತೆ.
ಓಕೆ, ಈಗ ಹೋಗೋಣ. ವಾವ್ ವಾವ್, ಇದು ನಿಜವಾದ ಸೆಂಟರ್ ಆಫ್ ಚಿತ್ರದುರ್ಗ ಕೋಟೆ, ಮಧ್ಯರಂಗ ಅಂತ ಕರೀತಾರೆ. ಸರ್, ಏನಿದೆ ಸರ್ ಇಲ್ಲಿ?
ಮಧ್ಯರಂಗದಲ್ಲಿ ಮುಖ್ಯವಾಗಿ ಪ್ರಮುಖವಾದಂತೆಲ್ಲ ದೇವಸ್ಥಾನಗಳಿದ್ದಾವೆ.
ಹಾಂ
ಮತ್ತು ಪಾಳೆಗಾರ ಆಡಳಿತ ಕಚೇರಿ, ಅರಮನೆ, ರಾಣಿವಾಸಗಳು, ಮತ್ತು ಕಾಯಿನ್ ಮಿಂಟ್ ಮಾಡ್ತಿರ್ತಕ್ಕಂಥ ಕಚೇರಿಗಳು,
ಹಾಂ ಹಾಂ ಹಾಂ. ಓ, ಕಾಯಿನ್ ಪ್ರಿಂಟ್ ಆಗ್ತದೆ, ಚಿನ್ನದ ಕಾಯಿನು.
ಹಾಂ,
ಹಾಂ ಹಾಂ, ಓಕೆ.
ಎಲ್ಲ ದೇವಸ್ಥಾನಗಳು ಮುಖ್ಯವಾದಂಥ ಇಲ್ಲೇ ಇದ್ದಾವೆ ಈ ಕಡೆ ಬಂದರೆ.
ಹ್ಞೂ ಹ್ಞೂ
ಮತ್ತು ಮಾನ್ಯುಮೆಂಟ್ ಅಂತ ಏನು ಕರಿತೀವಲ್ಲ, ಕಲ್ಲಿನ ವಿಶೇಷ ಕಟ್ಟ ಸ್ಟ್ರಕ್ಚರ್ಸ್ ಅವೆಲ್ಲ ಇಲ್ಲೇ ಇದಾವೆ.
ಹಾಂ ಹಾಂ, ಓಕೆ.
ಅವೆಲ್ಲ ಹೇಳ್ದಂಗೆ ಚಿತ್ರದುರ್ಗದ ಮುಖ್ಯ ಸ್ಥಳ ಅಂದರೆ ಮಧ್ಯರಂಗ, ಅದಕ್ಕೆ ಮಧ್ಯರಂಗ ಅಂತ ಕರೀತಾರೆ.
ಹ್ಞೂ, ಅಂದರೆ ನಾವು ಪೂರ್ತಿ ಕೋಟೆಯ ಟಾಪಲ್ಲಿದ್ದೀವಿ.
ಟಾಪಲ್ಲಿ ಏಳು ಸುತ್ತು ಕೋಟೆಗಳನ್ನ ದಾಟ್ಕೊಂಡು ನಾವು ಬಂದರೆ ಮಧ್ಯರಂಗಕ್ಕೆ ಬರ್ತೀವಿ.
ಹ್ಞೂ,
ಮಧ್ಯರಂಗದಲ್ಲಿ ಎಲ್ಲ ಪ್ರಮುಖ ದೇವಾಲಯಗಳಿದ್ದಾವೆ. ಊರು ಹೊರಗೂ ಊರಿನೊಳಗೂ ದೇವಾಲಯಗಳಿದ್ರು ಕೂಡ ಏನು ಗ್ರಾಮ ದೈವ, ಆದಿದೈವ, ಪ್ರಥಮ ದೈವ ಅಂತೆಲ್ಲ ಕರಿತೀವಲ್ಲ, ಅದು ಏಕನಾಥೇಶ್ವರ ದೇವಸ್ಥಾನ ಮೇಲೆ ಇದೆ. ಅದರದ್ದೇ ದೀಪಸ್ತಂಭ, ಅದು
ಅಂದರೆ ಏಕನಾಥೇಶ್ವರಿ ಗುಡಿ ಮೇಲೆ, ಅದು ಎದುರುಗಡೆ ದೀಪಸ್ತಂಭ.
ದೀಪಸ್ತಂಭ.
ಓಕೆ.
ಇದು ಉಯ್ಯಾಲ ಕಂಬ.
ಹ್ಞೂ,
ಇಲ್ಲಿ ಜಾತ್ರೆ ಆಗುತ್ತೆ ಪ್ರತಿ ವರ್ಷನೂ. ಏನು ಮತ್ತಿ ತಿಮ್ಮಣ್ಣಕ ಶರಣಾಗಿ ನಾನು ನಡ್ಸ್ಕೊಡು ಅಂತ ಕೇಳಿದಾಗ, ಆಕೆ ಆಶೀರ್ವಾದ ಮಾಡಿದಾಗ
ಏನು ಮತ್ತೆ ಮನ ಶರಣಾಗಿದ್ದು ಗೊತ್ತಾಗಲಿಲ್ಲ.
ಅಲ್ಲಿ ಕೆಳಗೆ ಹೇಳಿದೆ, ಮೂರನೇ ಸುತ್ತು ಕೋಟೆನಲ್ಲಿ ಹೇಳಿದ್ದೆ.
ಓ, ಕೋಟೆ ಕಟ್ಟೋ ಕೋಟೆ ನಿಲ್ತಾ ಇರಲಿಲ್ಲ, ಬಿದ್ದೋಗ್ತಿತ್ತು.
ಹಾಂ, ಆಗ ಆಕೆ ಬಂದು ಶರಣಾಗಿ ಆಕೆ ಪೂಜೆ ಮಾಡೋಕ್ಕೆ ಶುರು ಮಾಡಿ ಪ್ರತಿ ವರ್ಷ ಜಾತ್ರೆ ಮಾಡ್ತೀನಿ ಅಂತ ಹೇಳಿ ನಾವು ಜಾತ್ರೆ ಜಾತ್ರೆ ಮಾಡೋಕ್ಕೆ ಶುರು ಮಾಡ್ತಾನೆ.
ಹರಕೆ ಕಟ್ಟು. ಹ್ಞೂ
ಅದೇ ರೀತಿ ಜಾತ್ರೆ ಮಾಡ್ಬೇಕಾದ್ರೆ ಹದಿನೈದು ದಿನ ಜಾತ್ರೆ ಆಗುತ್ತೆ.
ಹ್ಞೂ
ಚಂದ್ರದರ್ಶನ ಮಂಗಳವಾರ ಬಂತು ಅಂದರೆ ಅವತ್ತು ನಾವು ಸಾರು ಹಾಕೋದಂತ ಮಾಡ್ತೀವಿ, ಅಂದರೆ ಅನೌನ್ಸ್ಮೆಂಟ್ ಅಂತ ಅಷ್ಟೇ.
ಅಂದರೆ ಸಾರು ಸಾರುವುದು.
ಇನ್ಮೇಲೆ ಜಾ ಏಕನಾಥೇಶ್ವರಿ ಜಾತ್ರೆ ಶುರು ಆಗುತ್ತೆ ಅಂತ ಊರಿಗೆಲ್ಲ ಅನೌನ್ಸ್ ಮಾಡೋದು. ಆ ಭಕ್ತಾದಿಗಳು ಊರೆಲ್ಲ ಶೃಂಗಾರಗೊಂಡೋದು, ರೆಡಿ ಆಗ್ತಕ್ಕಂಥದ್ದೆಲ್ಲ ಮಾಡುತ್ತೆ.
ಹ್ಞೂ
ನೆಕ್ಸ್ಟ್ ಶನಿವಾರ ಮೊದಲಿಂಗತಿ ಶಾಸ್ತ್ರ ಅಂತ ಮಾಡ್ತೀವಿ.
ಹ್ಞೂ
ಅಮ್ಮನ ಮೊದಲಿಂಗತಿ ಮಾಡಿ ಭಂಡಾರದ ಪೂಜೆ ಅಂತಂದರೆ ಇಡೀ ವಿಗ್ರಹ ಪೂರ್ತಿ ಭಂಡಾರ ಅರ್ಶಿಣದಲ್ಲಿ ಅರ್ಶಿಣ ಹಚ್ಚುತ್ತೀವಿ.
ಅರಿಶಿನ. ಹ್ಞೂ
ಅವತ್ತು ರಾತ್ರಿ ಸಿಂಹದ ಮೇಲೆ ಉತ್ಸವ ಬರುತ್ತೆ, ಮಾರನೇ ದಿನ ನವೀನ ಮೇಲೆ ಬರುತ್ತೆ, ಮ ಅದ್ರ ಮಾರನೇ ದಿನ ಸರ್ಪದ ಮೇಲೆ ಬರುತ್ತೆ.
ಮಂಗಳವಾರ ಗ್ಯಾಪ್ ಇರುತ್ತೆ. ಬುಧವಾರ ಕೆಳಗಿಳಿಯುವುದು ಅಂತ ನಾವು ಆಡು ಭಾಷೆಯಲ್ಲಿ ಕರಿತೀವಿ. ಅಂದರೆ ಅಶ್ವೋತ್ಸವದಲ್ಲಿ ಅಂದರೆ ಕುದುರೆ ಮೇಲೆ ಉತ್ಸವ ಮೂರ್ತಿ ಕೆಳಗೆ ಸಿಡಿನಲ್ಲಿ ಸಿಟಿಗೆ ಬರುತ್ತೆ, ಸಿಟಿಗೆಲ್ಲ ಬರುತ್ತೆ.
ಅಂದರೆ ಇಡೀ ಕೋಟೆ ಕೆಳಗಡೆ ಕರ್ಕೊಂಡು ಹೋಗ್ತಾರೆ,
ಮೂರು ದಿನನೂ ಸಿಂಹ, ಸರ್ಪ, ನವಿಲು, ಸರ್ಪ ಮೂರು ದಿನನೂ ಸಿಟಿಗೆ ಬರುತ್ತೆ ಮತ್ತು ವಾಪಸ್ ಮೇಲಕ್ಕೆ ಬರುತ್ತೆ.
ಜನ ಹೊತ್ಕೊಂಬತ್ತಾರೆ.
ಹೌದೌದು.
ಹ್ಞೂ
ಆಮೇಲೆ ಬುಧವಾರ ಕೆಳಗಿಳಿಯೋದು ಅಂತ ಕುದುರೆ ಮೇಲೆ ಬಂದು ಊರು ಪ್ರದಕ್ಷಿಣೆ ಮಾಡಿ ನಮ್ಮ ಕೆಳ ಪಾದಗುಡಿ ತೋರಿಸಿದ್ನಲ್ಲ, ಅಲ್ಲಿ ಬಂದು ತಗೊಳುತ್ತೆ. ಅಲ್ಲಿ ಡಿ ಸಿ ಬಂಗ್ಲೆ ಹೋಗುತ್ತೆ. ಅಂದರೆ ಒಂದು ಸತಿ ಹಿಂಗೆ ಪ್ಲೇ ಅಂದರೆ ಯಾವುದೋ ಕಾಲದಲ್ಲಿ ಈಗೇನು ಕರೋನಾ ಬಂದು ಜಾತ್ರೆ ನಿಲ್ಲಿಸಿದ್ರು, ಅದೇ ರೀತಿ ಅವು ಯಾವುದೋ ಕಾಲದಲ್ಲಿ ಬ್ರಿಟಿಷ್ ಕಾಲದಲ್ಲಿ ಜಾತ್ರೆ ನಿಲ್ಲ ಮಾಡಬಾರ್ದಂತ ನಿರ್ಬಂಧ ಹಾಕಿದಾಗ ದೇವಿ ಅವ್ರ ತಾಯಿ ಕನಸಲ್ಲಿ ಹೋಗಿ ನಿನ್ನ ಮಗ ನನ್ನ ಜಾತ್ರೆ ನಿಲ್ಲಿಸಿದ್ದಾನೆ, ಅವನಿಗೆ ವಾಪಸ್ ತಗೊಂಡು ಆದೇಶ ವಾಪಸ್ ತಗೊಳಕ್ಕಂತೇಳಿ ಎದ್ರಿ ಅಂದರೆ ಹೇಳಿಲ್ಲ ಅಂತೇಳಿ ಆವಾಗ ಡಿ ಸಿ ಜಾತ್ರೆ ನಿಷೇಧ ವಾಪಸ್ ತಗೊಂಡು ನಮ್ಮ ವರ್ಷ ವರ್ಷ ಬಂಗ್ಲೆಗೆ ಬರ್ಬೇಕಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಹ್ಞೂ
ಆ ಕಾರಣಕ್ಕೋಸ್ಕರ ಈಗಲೂ ಉತ್ಸವ ಮೂರ್ತಿ ಡಿ ಸಿ ಬಂಗ್ಲೆ ಯಾವುದೇ ಜಾತಿ ಜನಾಂಗ ಇದ್ರು ಎಂಥ ಸಂದರ್ಭದಲ್ಲಾಗಿ ಹೋಗಿ ಪೂಜೆ ಮಾಡ್ಸ್ಕೊಂಡ್ಬರುತ್ತೆ, ಬಂಗ್ಲೆ ಹೋಗುತ್ತೆ, ಈಗಲೂ ಹೋಗುತ್ತೆ.
ಡಿ ಸಿ ಮನೆಗೆ ಹೋಗುತ್ತೆ,
ಅದೇ ರೀತಿ ಮತ್ತು ನಾಲ್ಕು ದಿನ ಅಲ್ಲೇ ಕಾರ್ಯಕ್ರಮ ನಡೀತವೆ. ಬುಧವಾರನೂ ಇಲ್ಲಿ ಮತ್ತು ಭಂಡಾರ ಪೂಜೆ ನಡೆಯುತ್ತೆ ಬುಧವಾರ ಕೂಡ.
ಹ್ಞೂ
ಗುರುವಾರನೂ ಸಿಟಿ ನಗರ ಪ್ರದಕ್ಷಿಣೆ ಹೋಗುತ್ತೆ. ಶುಕ್ರವಾರ ಬೇವಿನ ಸೀರೆ ಬೇವಿನ ಉಡುಗೆ ವಿಶೇಷ ಹೂವಿನ ಅಲಂಕಾರದಲ್ಲಿ ಚಿತ್ರದುರ್ಗ ಪೂರ್ತಿ ಮೆರವಣಿಗೆ ಆಗುತ್ತೆ. ಶನಿವಾರ ಸಿಡಿ ಕಾರ್ಯಕ್ರಮ ಇರುತ್ತೆ.
ಹ್ಞೂ ಹ್ಞೂ
ಆ ಸಿಡಿ ಕಂಬ ಎಲ್ಲ ತೋರಿಸಿದೆ ನಿಮಗೆ. ಸಿಡಿ ಮುಗಿಸ್ಕೊಂಡು ಇಲ್ಲಿ ಬರುತ್ತೆ.
ಹ್ಞೂ
ಹಿಂದಿನ ಕಾಲದಲ್ಲಿ ಇಲ್ಲೂ ಕೂಡ ಸಿಡಿ ಆಗ್ತಾ ಇತ್ತಂತೆ.
ಓಕೆ
ಬೇವಿನ ಮರ ಕಾಣುತ್ತಲ್ಲ, ಅದೇ ಸಿಡಿ ಸಿಡಿ ಕಟ್ಟೆ.
ಓಕೆ. ಹ್ಞೂ
ಈಗಲೂ ಸಿಡಿ ಕಂಬ ತಿರುಗಿ ಕಂಬ ಎಲ್ಲ ಇತ್ತು, ಮೊನ್ನೆ ಬೆಂಕಿ ಬಿದ್ದು ಸುಟ್ಟೋದು.
ಹ್ಞೂ ಯಾವಾಗ
ಈಗ ರೀಸೆಂಟಾಗಿ ಒಂದು ಆ ಒಂದು ನಾಲ್ಕೈದು ತಿಂಗಳ ಕೆಳಗೆ ಜನಗಳು ಹೊರಗಿಟ್ಟಿದ್ರು.
ಯಾಕೆ ಬೆಂಕಿ ಬೀಳಿಸು
ಇಲ್ಲ ಸ್ವಲ್ಪ ಅವ್ಯವಸ್ಥೆಗಳು ಇರೋದ್ರಿಂದ ನಮ್ಮ ದೇವಸ್ಥಾನದಲ್ಲೂ ಇಲ್ಲೆಲ್ಲ ಅವ್ಯವಸ್ಥೆಗಳು ಭಾಳ ಇದ್ದಾವೆ, ಅದೆಲ್ಲ ಸುಟ್ಟೋಯ್ತು ಪಾಳೆಗಾರ ಕಾಲದ್ದು. ಇಲ್ಲಿ ಉತ್ಸವ ಇದು ತೂಗು ಉಯ್ಯಾಲೆನಲ್ಲಿ ಉತ್ಸವ ಮೂರ್ತಿನ ದೀಪ ಇದು ಹಾಂ ಕುಂಡ್ರಿಸಿ ಅಲ್ಲಿ ಸಿಡಿ ಆಡೋದು.
ಕುರ್ಸಿ ತಳ್ಳರು ಸಿಡಿ ಮೀನ್ಸ್ ಅದ ತಿರುಗೋದು ಮನುಷ್ಯನ.
ಕೆಳಗೆ ಹೇಳಿದೆ ನಿಮಗೆ. ಹಾಂ, ಇಲ್ಲೂ ಇಲ್ಲೂ ಮಾಡ್ತಾ ಇದ್ವಿ, ಕೆಳಗೂ ಆಗ್ತಾ ಇತ್ತು, ಇಲ್ಲೂ ಆಗ್ತಾ ಇತ್ತು ಅದು.
ಹಾಂ, ಸೊ ಉತ್ಸವ ಮೂರ್ತಿ ಈ ಈ ಉತ್ತು.
ಹಾಂ, ಇಲ್ಲಿ ಉಯ್ಯಾಲ ಉತ್ಸವ ಮಾಡ್ತೀವಿ, ಕುಂಡಿಸ್ತಾ ಇದ್ರು.
ಹಾಂ
ಉಯ್ಯಾಲೆಲ್ಲ ಕುಂಡ್ರಿಸಿ ಅಲ್ಲಿ ಸಿಡಿ ಮಾಡ್ತಾ ಇದ್ರು ಏಕನಾಥೇಶ್ವರ.
ಹಾಂ ಹಾಂ ಯಾವುದು ಏಕನಾಥೇಶ್ವರಿ ಅಲ್ಲ, ಏಕನಾಥೇಶ್ವರಿ.
ಹೌದು ಹೌದು ಹೌದು.
ಹಾಂ
ಅದಾದ ನಂತರ ಮಾರನೇ ದಿನ ಭಾನುವಾರ ಈ ಉಯ್ಯ ಓಕಳಿ ಉತ್ಸವ. ಇದು ಓಕಳಿ ಹೊಂಡ ಅಂತ.
ಹಾಂ
ಅಂದರೆ ಸ ಸಿಡಿ ಜಾತ್ರೆ ಎಲ್ಲ ಮಾಡಿ ಮನಸ್ಸಿಗೆ, ದೇಹಕ್ಕೆ ಮನಸ್ಸಿಗೆಲ್ಲ ಒಂಥರ ಸುಸ್ತಾಗಿರುತ್ತೆ, ಸ್ವಲ್ಪ ಉಲ್ಲಾಸ ಇರಲಿ ಅಂತ ಹೇಳಿ ಇಲ್ಲೆಲ್ಲ ಓಕಳಿ ಕಲಸಿ ಬಣ್ಣ ಕಲಸಿ ಇದೆಲ್ಲ ಎರ್ಚಾಡ್ತಿದ್ರು.
ಬಣ್ಣ ಕಲಸೋದು.
ನಾವೇ ಮಾಡ್ತಕ್ಕಂಥದ್ದು ಅದನ್ನೆಲ್ಲ ಕಾರ್ಯಕ್ರಮಗಳನ್ನ.
ಓ, ನಿಮ್ಮ ಕುಟುಂಬಕ್ಕೆ ಬರುತ್ತಿದ್ದು.
ಹೌದು ಹೌದು,
ಓ, ನೀವೇ ರೆಸ್ಪಾನ್ಸಿಬಲ್ ಇದಕ್ಕೀಗ.
ನಮ್ಮ ಪೂರ್ತಿ ನಮ್ಮ ಪರಂಪರೆಯಿಂದ ಬಂದಿರ್ತಕ್ಕಂಥದ್ದು ಅದು.
ಓಕೆ, ಅಂದರೆ ನೀವು ಬಣ್ಣ ತಂದು ಕಲಿಸ್ತೀರಿ ನೀರಲ್ಲಿ.
ಆ ನಂತರ ಹಾಂ, ಇವಾಗ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಲ್ಲ, ಸುಮ್ಮನೆ ಪೂಜೆ ಮಾಡಿ ಶಾಸ್ತ್ರೋಕ್ತ ನಾವೇ ಮಾಡ್ಕೊಂಡಿರ್ತೀವಿ, ಜನಗಳು ಬರೋದಿಲ್ಲ. ಮುಂಚೆ ಅಂದರೆ ಊರು ಇಲ್ಲೇ ಇರ್ತಾ ಇತ್ತು, ಜನಗಳೆಲ್ಲ ಇಲ್ಲೇ ಇರ್ತಾ ಇದ್ರು, ವಿಜೃಂಭಣೆಯಿಂದ ನಡೀತಾ ಇತ್ತು.
ಹ್ಞೂ
ಈಗ ನಾವು ಒಂದು ನಮ್ಮದೇ ಶಾಸ್ತ್ರ ಮಾಡ್ಕೊಳ್ತೀವಿ ಅಷ್ಟೇ.
ಅದಕ್ಕೆ ಓಕಳಿ ಹೊಂಡ ಅಂತ ಇದೆ.
ಸೊ ಇಮ್ಯಾಜಿನ್ ಮಾಡಿ ಸ್ನೇಹಿತರೆ, ನಾನು ಹೇಳ್ತಿರೋ ಸರ್ ಹೇಳ್ತಾ ಇರೋದು ಇಮ್ಯಾಜಿನ್ ಮಾಡ್ತೀನಿ. ಇದು ತುಂಬ ನೀರು ಮತ್ತು ಬಣ್ಣದ ನೀರು, ಕಂಪ್ಲೀಟು ಕಲ್ಲರ್ ಕಲ್ಲರು. ಇಡೀ ಜನ ನೋಡಿ ಇಲ್ಲಿ ಎದುರುಗಡೆ ಕಾಣ್ತೀವಲ್ಲ, ದಯವಿಟ್ಟು ಇಲ್ಲಿ ಇಡೀ ಫುಲ್ಲು ಎದುರುಗಡೆ ಈ ದೀಪದ ಕಂಬ, ಈ ತೂಗು ಉಯ್ಯಾಲೆ, ಇಲ್ಲೆಲ್ಲ ಫುಲ್ಲು ಜನ. ಇಮ್ಯಾಜಿನ್ ಮಾಡಿ, ಎಲ್ಲರೂ ಗುಲಾಲ್ ಅಂದರೆ I mean ಬಣ್ಣ ಎರಚ್ಕೊಂಡು ಆಟ ಆಡ್ತಾ ಇದ್ರೆ, ಎಂಜಾಯ್ ಮಾಡ್ತಾರೆ, ಹೇಗಿರುತ್ತೆ. ಹಾಗಿದ್ದಂಥ ಒಂದು ಜಾಗದಲ್ಲಿ ನಾವಿದ್ದೀವಿ, ಅಂಥ ಒಂದು ರೋಮಾಂಚಕವಾದ ಜಾಗದಲ್ಲಿದ್ದು ಏಕನಾಥೇಶ್ವರಿ ಗುಡಿ ಎದುರುಗಡೆ. ವಾವ್, ಕೇಳಕ್ಕೆ ಥ್ರಿಲ್ಲಿಂಗ್ ಆಗಿದೆ ಸರ್ ಇದು.
ಮತ್ತು ಈ ದೀಪದ ಕಂಬದಕ್ಕೊಂದು ಇನ್ನೂ ಐತಿಹ್ಯ ಐತಿಹ್ಯ ಇದೆ. ಅದು ಅಷ್ಟು ದೊಡ್ಡ ಕಂಬ ಮೇಲೆ ತಿಳ್ಲಿಕ್ಕೆ ಆಗ್ತಾ ಇರ್ತಿದ್ದಿಲ್ಲ. ಅವಾಗ ಯಾರೋ ಒಬ್ಬರು ಗರ್ಭಿಣಿ ಹೆಣ್ಮಗಳು ಏನೋ ಒಂದು ಸೂಚನೆ ಬಂತು, ಆಕೆ ಬಂದು ತನ್ನ ಆತ್ಮಾರ್ಪಣೆ ಮಾಡ್ಕೊಂಡ್ಲು. ಅವಾಗ ಅದು ಮೇಲಿಂತ್ಕೊಂತು ಅಂತ ಈಗ ಬಂದು ಕೆರೆಗೆ ಆಹಾರ ಬಾದಳು ಅಂತ ಕತೆ ಹೇಳಿರ್ತೀರಿ.
ಅದೇ ಬರಮ್ಮ ಭಾಗೀರಥಿ.
ಹಾಂ, ಅದೇ ರೀತಿ ಇಲ್ಲೂ ಇದೆ.
ಹಾಂ,
ಆ ನಂತರ ಅವಳು ಆಕೆ ಆ ಮಗು ಮಗುವಿಗೆ ಜನನ ಮಾಡಿದ್ಲು, ಮಗು ಒಳಗೆ ಕೇಳಿಸಿತ್ತು, ಏನೋ ಹಸು ಬಂದು ಹಾಲು ಕೊಡ್ತಿತ್ತು ಅಂತೆಲ್ಲ ಜನಗಳ ಪ್ರತೀತಿ ಇದೆ. ಅಂದರೆ ಇಲ್ಲಿ ಇದರಲ್ಲಿ ಶಿಲ್ಪಗಳಿದಾವೆ. ಇಲ್ಲಿ ಗಡ್ಡದ ಮ Madakari Nayaka ಅಂತ ಇವನು.
ಗಡ್ಡದ ಮದಕರಿ ನಾಯಕ.
ಹಾಂ, ಗಡ್ಡ ಇದೆಯಲ್ಲ, ಗಡ್ಡದ ಮದಕರಿ ನಾಯಕ ಅಂತ ದೇ ದೇವಿಗೆ ನಮಸ್ಕಾರ ಮಾಡ್ಕೊಂಡು ನಿಂತಿದ್ದಾನೆ.
ಹಾಂ ಹಾಂ, ರಾಜ. ಹ್ಞೂ
ಆ ಪಕ್ಕದಲ್ಲಿ ಅವನ ನಾಗತಿ ಶಿಲ್ಪ ಇದೆ.
ಹಾಂ, ಅಂದರೆ
ಅವಳ ಹೆಂಡ್ತಿ ನಾಗತಿ ಅಂದರೆ ಹೆಂಡತಿ. ಹಾಂ, ನಾಯಕ ನಾ ನಾಗತಿ,
ಓಕೆ, ನಾಯಕ ಗಂಡು, ನಾಗತಿ.
ನಾಗ ನಾಗತಿ ಎಣ್ಣೆ.
ಓ ಲೈಕ್ ಓಬಳವ ನಾಗತಿ.
ಹ್ಞೂ, ಅದೇನೆ ಅವಳು
ಹ್ಞೂ ಹ್ಞೂ ಹ್ಞೂ
ನಾಯಕತೆ ಅನ್ನೋದು ನಾಯಕ ನಾಯಕಿಯನ್ನ ಆ ರೀತಿ ಆಗ ಅಪಭ್ರಂಶ ಆಗಿದೆ ಅದು.
ಓಕೆ, ನಾಯಕ ನಾಯಕತಿ.
ಹ್ಞೂ, ದೇವ ಅಮ್ಮನಿಗೆ ಇಲ್ಲಿ ಎದುರಾಗಿ ನಮಸ್ಕಾರ ಮಾಡ್ಕೊಂಡು ನಿಂತಿದ್ದಾನೆ.
ಹ್ಞೂ
ಇದೆಲ್ಲ ಚಾವಡಿ, ಇಲ್ಲಿ ಪಾಳೆಗಾರರು ಕುತ್ಕೊಳ್ತಾ ಇದ್ರು. ಇದು ಇಲ್ಲಿ ಕುತ್ಕೊಂಡು ಹಾಂ ಕುತ್ಕೊಳ್ತಾ ಇದ್ರು.
ಹಾಂ, ಓ ಬಂದಿಲ್ಲ ರಾಜನು ಮದಕರಿ ನಾಯಕರು ಕೂತ್ಕೋತಾ ಇದ್ರಿ ಇಲ್ಲಿ. ಓಕೆ,
ಅಂದ್ರೆ ಅವರಿಗೆಲ್ಲ ಸಿಂಹಾಸನ ಅಂದ್ರೆ ಆಸನಗಳೆಲ್ಲ ಹಾಕಿ ವ್ಯವಸ್ಥೆ ಮಾಡ್ತಾ ಇದ್ರು.
ಹಾಂ,
ಕುತ್ಕೊಂಡು ಅವ್ರು ಓಕಳಿ ನೋಡೋದು, ಅಮ್ಮನ ಸಿಡಿ ನೋಡ್ತಕ್ಕಂಥದ್ದು, ಉತ್ಸವ ನೋಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ರು. ಅದಕ್ಕೆ ಚಾವಡಿ ಹೇಳೋದಲ್ಲ. ಇಲ್ಲಿ ಮೇಲೆಲ್ಲ ಕಟ್ಟಡ ಇತ್ತು.
ಮದಕರಿ ನಾಯಕರು ಕೂತ್ಕೋತಾ ಇದ್ರಾ?
ಹಾಂ, ಮತ್ತು ಶಿ ಬ್ರಿಟಿಷ್ ಕಾಲದಲ್ಲೆಲ್ಲ ಫೋಟೋಗಳು ಮಾಡಿದ್ದಾರೆ, ಸುಮಾರು ನೂರ ನೂರೈವತ್ತು ವರ್ಷದ್ದು.
ಹಾಂ
ಅಲ್ಲಿ ಸಿಡಿ ಹಾಕ್ತಕ್ಕಿರ್ತಕ್ಕಂಥದ್ದು, ಸಿಡಿ ಕಂಬ ನೆಟ್ಟಿರ್ತಕ್ಕಂಥದ್ದು, ಮತ್ತು ಮೇಲೆ ಮೂಲ ವಿಗ್ರಹ ಇರ್ತಕ್ಕಂಥದ್ದು.
ಹಾಂ ಹ್ಞೂ
ಅಲ್ಲಿ ಅರಳಿ ಮರ ಇಲ್ಲ, ಮೇಲೆಲ್ಲ ಬಿಲ್ಡಿಂಗ್ ಎಲ್ಲ ಇದ್ದಾವೆ.
ಹಾಂ, ಓ ಆ ಕೋಟೆ ಕೋಟೆ ಮೇಲೆ ಬಿಲ್ಡಿಂಗು.
ಅಲ್ಲಿ ಬ ಗಾರೆ ಬಗಲನ್ನೆಲ್ಲ ಗಾರೆ ಇರ್ತಕ್ಕಂಥದ್ದು ಮೇಲೆಲ್ಲ ತೋರಿಸಿ ನಾವೆಲ್ಲ ಒಂದು ನೂರೈವತ್ತು ವರ್ಷದ ಫೋಟೋಗ್ರಫೀಸ್ ಎಲ್ಲ ಇದ್ದಾವೆ.
ಹಾಂ, ಎಸ್ ಎಸ್ ಪ್ಲೀಸ್, ಹೋಗೋಣ ಹೋಗೋಣ. ಸೊ ಅಂತ ಒಂದು ಇದು this is the centre of Chitradurga fort. Okay, so ಆಯಿತು ಸರ್, ಈಗ ಇಲ್ಲಿ ಬಂದು ಸೆಂಟರ್ ಆಯಿತು.
ಹಾಂ, ಇದು ಮೇನ್ ದೇವಸ್ಥಾನ ಇಲ್ಲೇ ಇರೋದು.
ಈಗ ಮುಂದಕ್ಕೆ ಹೋಗುತ್ತೆ ಹೆಂಗೆ ಇದು? ಅಲ್ಲಿ ಹೋಗುತ್ತೆ ಗೊತ್ತಾಯ್ತು, ಬಟ್ ಮುಂದಕ್ಕೆ ಹೋಗಲ್ಲ.
ಹೋಗುತ್ತೆ ಹೋಗುತ್ತೆ ಆ ಕಡೆ ಎಲ್ಲ ಕೆಳಗೆ.
ಸೊ ಹಂಗೆ ಮುಂದಕ್ಕೆ ಹೋಗುತ್ತದು.
ಹ್ಞೂ ಹ್ಞೂ ಮೇಲೆ ಗೋಪಾಲಸ್ವಾಮಿ ದೇವಸ್ಥಾನ ಇದೆ, ಅರಮನೆ ಆವರಣ ಇದೆ, ಅಲ್ಲಿಗೆ ಹೋಗುತ್ತೆ.
ಎಲ್ಲಿಗೆ ಹೋಗುತ್ತದ ಮೇಲ್ಕಂಗೆ?
ಅಲ್ಲೆಲ್ಲ ಬತ್ತೇರಿಗಳಿದಾವೆ. ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ, ಕಾಹಳೆ ಬತ್ತೇರಿ, ಕೆಂಪಯ್ಯನ ಬತ್ತೇರಿ, ಲಾಲ್ ಬಗಾಡ ಬತ್ತೇರಿ.
ಹಾಂ ಹಾಂ ಹಾಂ
ಈ ಕಡೆ ಕೆಳಗೆ ಬಂದರೆ ಅಕ್ಕ ತಂಗಿ ಹೊಂಡ, ಒಣಕೆ ತಣ್ಣೀರು ದೋಣಿ, ಒನಕೆ ಒಬ್ಬನ ಕಿಂಡಿ, ಅಲ್ಲಿಗೆಲ್ಲ ಹೋಗುತ್ತೆ.
ಹಾಂ. ಸೊ that means ಇಲ್ಲಿಂದ ಮಹಾರಾಜರ ಸಂಸ್ಥಾನ ಸ್ಟಾರ್ಟ್ ಆಗುತ್ತೆ.
ಹಾಂ
ಅದೆಲ್ಲ ಪೂರ್ತಿ ಮಹಾರಾಜರ ಕಾಂದಾನು. ಸೊ ಇದು ಇಲ್ಲಿಂದ ಏಕನಾಥೇಶ್ವರ ಗುಡಿ, ಆ ಕಡೆ ಮಹಾರಾಜರ ಆಸ್ಥಾನಗಳು.
ಹಾಂ,
ಮತ್ತೆ ಮಳೆ ಬಂದ್ಬಿಡ್ತು, ಏನು ಮಾಡೋಣ ಹೇಳಿ, ಮಹಾರಾಜರ ಕಥೆ ಹೇಳಕ್ಕೆ ಬಿಡ್ತಾ ಇಲ್ಲ ಇದು.
ಒಳಗೆ ಬಂದ್ಬಿಡುತ್ತೆ.
ಇಲ್ಲಿ ವಾರ್ಷಿಕ ಏನೇನು ಉತ್ಸವಗಳು ನಡೀತದೆ ಸರ್ ಮಹಾರಾಜರ ಕಾಲದಲ್ಲಿ?
ಅದು ಮೇನ್ ಅಂದರೆ ಚಿತ್ರದುರ್ಗದ ಇದು ಜಾತ್ರೆ ನಡೀತಾ ಇತ್ತು.
ಹ್ಞೂ ಯಾ ಯಾವ ಟೈಮಲ್ಲಿ ಅದು?
ಚೈತ್ರ ಮಾಸ ಅಂತ ಹೇಳ್ತೀವಿ, ಯುಗಾದಿ ಆದ ತಕ್ಷಣ.
ಯುಗಾದಿ ಆದಮೇಲೆ ಅಂದರೆ ಇದೆ ಏಪ್ರಿಲ್ ಏಪ್ರಿಲ್ ಟೈಮ್.
ಹಾಂ, ಅಂದರೆ March April.
ಅದೇ ನಮ್ಮ ಜಾತ್ರೆಗಳ ಟೈಮೇ ಅದು ರೆಗ್ಯುಲರು.
ಅದೇ ಹೇಳಿದಲ್ಲ, ನಮ್ಮ ಚೈತ್ರ ಚಂದ್ರ ದರ್ಶನ ಮಂಗಳವಾರ ಬಂತಂದರೆ ಅವತ್ತೇ ಸಾರೋದಂತೆ. ಅಲ್ಲಿ ಕೇಳಿದೆ ನಿಮ್ಗೆ ಅನೌನ್ಸ್ಮೆಂಟ್ ಅಂತ ಮಾಡ್ತೀವಿ ಅಂತ ಹೇಳಿ, ಹಂಗೆ ಹದಿನೈದು ದಿನ ಮಾಡ್ತೀವಿ.
Okay ಓಕೆ
ನಮ್ಮ ಚಿತ್ರದುರ್ಗದಲ್ಲಿ ಸಂಸ್ಥಾನದಲ್ಲಿ ಇದೆ ಅಂದರೆ ಎಲ್ಲೇ ಆದ್ರೂ ನಮ್ಮದು ಹಿಂದೂ ಪಂಚಾಂಗ ಪ್ರಕಾರ ಹೊಸ ವರ್ಷ ಯುಗಾದಿ ಅಲ್ಲಿಂದ ಅಂತಂದರೆ ಇದೇ ಫಸ್ಟ್ ಜಾತ್ರೆ ಆಗೋದು.
ಓಕೆ
ಇದಾದ ನಂತರ ಎಲ್ಲ ಜಾತ್ರೆಗಳು ಹಬ್ಬಗಳು ಶುರು ಆಗೋದು.
ಸೊ ಹಿಂದೂ ಕ್ಯಾಲೆಂಡರ್ ಪ್ರಕಾರ. ಓಕೆ, ನೈಸ್.
ಈ ದಸರಾ ಹಬ್ಬದಲ್ಲಿ ವಿಶೇಷ ಇರ್ತಿತ್ತು.
ಹ್ಞೂ
ಆಮೇಲೆ ಸಂಕೇದೇಶಂದು ಕೆಂಡೋತ್ಸವ ಗುಗ್ಗಳ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ
ಗೋಪಾಲ ಸ್ವಾಮಿ ಅಂತ ಇದೆ ಅಲ್ಲಿ, ಅದ್ರದ್ದು ಕೃಷ್ಣಾಷ್ಟಮಿ ಮತ್ತು ಇನ್ನೊಂದು ರಥೋತ್ಸವ ಎಲ್ಲ ಮಾಡ್ತಾರೆ. ಜನಗಳು ಕ್ರೌಡ್ ಮಾಡಿ ಅದೆಲ್ಲ ಮಾಡ್ಕೊಂಡು ಈ ಏಕನಾಥ ಜಾತ್ರೆ ಬಿಟ್ಟರೆ ಬೇರೆ ಯಾವ್ದು ಅಂಥ ವಿಜೃಂಭಣೆ ಅಂತ ಜನಸಂದಣಿ ಅದು ಯಾರು ಎಲ್ಲ ಇಲ್ಲಿ ಬರ್ತಾರೆ, ಬೇರೆ ದೇವಸ್ಥಾನ ಅಂತ ಏನು ಇದಿರಲ್ಲ.
ಈಗ ಬರೋಲ್ಲ.
ತೀರಾ ಭಾಳ ಭಕ್ತರುಗಳು ಮಾತ್ರ ಬರ್ತಾರೆ, ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ.
ಓಕೆ,
ಈ ಮನೆ ಮಾತ್ರ ಎಲ್ಲರೂ ಬರ್ತಾರೆ.
ಏಕನಾಥೇಶ್ವರಿಗೆ.
ಹ್ಞೂ ಹ್ಞೂ
ಎಸ್, ಮನೆ ಬೋರ್ಡ್ ಇದೆ ನೋಡಿ, ಏಕನಾಥೇಶ್ವರಿ ದೇವಾಲಯಕ್ಕೆ ಹೋಗ್ತಾ ಇದೀವಿ ನಾವೀಗ. ದುರ್ಗದ ಪಾಳೆಗಾರರ ಆರಾಧ್ಯ ದೈವ ದೇವತೆ ಏಕನಾಥೇಶ್ವರಿ
ರಾಜಮಾತೆ ಅಂತೀವಿ.
ರಾಜಮಾತೆ.
ಹ್ಞೂ ಇವರೆಲ್ಲ ತಮಿಳ್ನಾಡಿನವ್ರ ಕೆಲಸಗಾರಗಳು.
ಹ್ಞೂ
ಮೇಲೆ ವಿಗ್ರಹಗಳು ಸ್ವಲ್ಪ ಶಿಲ್ಪಗಳೆಲ್ಲ ಹಾಳಾಗಿದ್ವಾ, ಅದನ್ನು ಮರು ಮರು ನಿರ್ಮಾಣ ಮಾಡಕ್ಕೆ ಬಂದಾರೆ.
ಹಾಂ ಸರ್, ಅದೇನು ಸರ್ ಅದು? ಯಾವ ಗುಡಿ ಸರ್ ಅದು?
ಹಿಡಂಬ ಸಿದ್ದೇಶ್ವರ ದೇವಸ್ಥಾನ
ವಾವ್, ಇಡೀ ಬಂಡೆ ಮೇಲೆ ಕಟ್ ಕಟ್ಬಿಟ್ಟವ್ರೆ.
ಪೂರ್ತಿ ಬಂಡೆ ಇದೆಯಲ್ಲ ನೋಡಿ, ಬಸವನು ಹುಳು ಥರ ಇದೆ ಅದು.
ಹೌದು ಹೌದು ಹೌದು. ಹಾಂ
ಅದಕ್ಕೆ ಸಿಡ್ಲು ಬಡಿತು ಅಂತ ಹೇಳಿದ್ನಲ್ಲ, ಮೇಲೆ ಗೋಪುರ ಇತ್ತು, ಅದೆಲ್ಲ ಸುಂದರವಾಗಿತ್ತು.
ಹಾಂ,
ಆ ಸಿಡ್ಲು ಬಡ್ದು ಅದು ಹಾಂ ಎಲ್ಲ ನಾಲ್ಕು ಛಿದ್ರ ಆಗ್ಬಿಡ್ತದೆ.
ಯಾವ್ದು ಅಲ್ಲಿ ಕಲ್ಲು ಕಾಣೋದು? ಓ
ನಾನು ಕೆಳಗಿಳ್ದೋಳ್ದೆ ನಮ್ಗೆ ಇನ್ನೂ ಏನೋ ಕೆಲಸ ನಡೀತಾ ಇತ್ತು ನಮ್ಮ ದೇವಸ್ಥಾನದೇನ.
ಹಾಂ
ಕೆಲಸಗಾರಿದ್ರು, ನಾವು ಅವ್ರಿಗೇನೋ ಊಟ ತರ್ಲಿಕ್ಕೆ ಅಂತ ಹೋದ್ವಿ, ಇಲ್ಲಾಂದ್ರೆ ನಾವು ನೋಡ್ತಾ ಇದ್ವಿ.
ಹಾಂ ಹಾಂ,
ಕೆಳಗೆ ಹೋದ್ವಿ, ಸಿಡ್ಲು ಹೊಡೀತು.
ಬರೋ ವರ್ಷದಲ್ಲಿ ಇಲ್ಲ ಅದು.
ಹ್ಞೂ
ಬಟ್ ಅದೆಷ್ಟು ವರ್ಷ ಆಗಿರ್ಬೇಕು ಸರ್ ಕಟ್ಟಿದ್ದು?
ಅವು ಸುಮಾರು ಹನ್ನೆರಡನೇ ಶತಮಾನಕ್ಕಿಂತ ಮುಂಚಿಂದನೇ ಇದಾವೆ.
ಓ, ಇವ್ರು ಮದಕರಿ ನಾಯಕರ ಕಾಲದಲ್ಲಿ.
ಏ ಇಲ್ಲ ಇಲ್ಲ,
ಓಕೆ, ಯಾಕೆ ಮದಕರಿ ನಾಯಕರ ಬಗ್ಗೆ ತುಂಬ ಮಾತಾಡ್ತಾರಲ್ಲ, ಏನಂತ ಶೌರ್ಯ, ಏನು ವಿಶೇಷ, ಏನು ವಿಶೇಷ ಮದಕರಿ?
ಶೌರ್ಯ ಶೌರ್ಯ ಅಂತಾನೆ ಹೇಳಿದ್ನಲ್ಲ, ಶೌರ್ಯ ಒಂಥರ ಧೈರ್ಯ, ಮಂಡುತನ, ಬಂಡತನ, ಬಂಡು ಧೈರ್ಯ, ಒಂಥರ ಅಟ್ಟಹಾಸ, ಬೀಭತ್ಸ, ರೌದ್ರ, ನ್ಯಾಯನಿಷ್ಠೆ, ಪರಾಕ್ರಮ, ಸತ್ಯನಿಷ್ಠೆ, ದೈವಭಕ್ತಿ ಎಲ್ಲವಿದೆ. ಸ್ವಾಭಿಮಾನ, ಛಲ, ಹಠ, ಕಿಚ್ಚು ಏನಕ್ಕೂ ಎದುರಿಸ್ತಿದ್ದಿಲ್ಲ ಆ ರೀತಿ. ದೈ ದೇವಸ್ಥಾನಗಳನ್ನ ಕಟ್ಸಿರೋ ಪ್ರಜಾಪಾಲಕರಾಗಿದ್ದರು, ಪ್ರಜೆಗಳನ್ನ ಪೀಡನೆ ಮಾಡ್ತಿದ್ದಿಲ್ಲ. ಕೆರೆಗಳು ಕಟ್ಸಿರೋ, ದೇವಸ್ಥಾನಗಳು ಮಾಡಿದ್ರು, ನೀರಾವರಿ ವ್ಯವಸ್ಥೆಗಳು ಮಾಡಿದ್ರು, ಚೆನ್ನಾಗಿ ನೋಡ್ಕೊಳ್ತಾ ಇದ್ರು.
ಪ್ರಜೆಗಳ ಪರ ಇದ್ರು.
ಹ್ಞೂ ಹ್ಞೂ ತಪ್ಪು ಮಾಡಿದ್ರೆ ಅಷ್ಟೇ ದಂಡನೆ ಮಾಡ್ತಿದ್ರು, ಯಾವ ಜಾತಿ ಧರ್ಮ ಆ ಥರ ನೋಡ್ತಿದ್ದಿಲ್ಲ.
ಹ್ಞೂ
ಅಪ್ಪ ನಾವು ಪಾಳೆಗಾರ ಆಡಳಿತ ಅಂತ ಒಂದು ಪುಸ್ತಕ ಮಾಡಿದ್ದೀವಿ, ಅದರಲ್ಲಿ ಯಾವ ರೀತಿ ನ್ಯಾಯ ನ್ಯಾಯ ವ್ಯವಸ್ಥೆ ಇರ್ತಿತ್ತು ಅವ್ರ ಕಾಲದಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸುಳ್ಳು ಹೇಳಿದ್ರೆ ನಾವು ಬಿಸಿ ಕಾದ ಕಬ್ಬಣ ಇಡ್ತಕ್ಕಂಥದ್ದು, ಮತ್ತು ಯಾವ್ದಾರ ಪತಿ ಪ್ರಜೆ ಇದನ್ನು ಯಾರು ದೈವದ ಮುಂದೆ ಮತ್ತು ಸರಿ ಮಾಡಿ ತಪ್ಪು ಮಾಡಿ ಅಂತ ಇದು ಇದು ನ್ಯಾಯನಿಷ್ಠೆ ಮಾಡ್ಕೊಂಡಾಗ ಆಣೆ ಮಾಡ್ತಕ್ಕಂಥದ್ದು, ಆ ಥರ ಮಾಡ್ತಿದ್ರು.
ಹ್ಞೂ ಹ್ಞೂ
ಯಾರ ಕಡೆ ನ್ಯಾಯ ಇರ್ತಿತ್ತು ಅವ್ರಿಗಿನ್ನ ಅವರಿಗೆ ಅವ್ರ ಕಡೆ ಜಡ್ಜ್ಮೆಂಟ್ ಕೊಡ್ತಾಯಿದ್ರು. ತಪ್ಪು ಯಾರು ಮಾಡಿದ್ರೆ ಅವ್ರು ಅಷ್ಟೇ ನಿಷ್ಠುರ ಶಿಕ್ಷೆ ಮಾಡ್ತಾಯಿದ್ರು.
ಹ್ಞೂ
ಎಲ್ಲ ರೀತಿ ಹಿಂಸೆ ಮಾಡೋದು, ಶಿರಶ್ಛೇದನ ಈ ಥರದ್ದೆಲ್ಲ ನಡೀತಾ ಇತ್ತಲ್ಲ ಹಿಂದಿನ ಕಾಲದಲ್ಲಿ, ಎಲ್ಲ ಥರದ ಇರುತ್ತೆ.
ಇದಕ್ಕೆ ಆಧಾರ ಎಲ್ಲಿ ಸಿಕ್ತು ನಿಮಗೆ ಅವರಿಂದ ಹೀಗೆ ಮಾಡ್ತಿದ್ರು?
ಅದಕ್ಕೆ ಕೈಫಿಯತ್ತುಗಳು ಅಂತ ಇರ್ತವೆ, ಆಮೇಲೆ ಮತ್ತು ಶಾಸನಗಳು ಇರ್ತವೆ, ತಾಮ್ರಪತ್ರಗಳು ಇರ್ತವೆ, ಬಂಡೆ ಶಾಸನಗಳಂತ ಇರ್ತವೆ, ಅವೆಲ್ಲ ಇರ್ತಾವಲ್ಲ ನೋಡಿದ್ರೆ ಅವೇ ರೆಕಾರ್ಡ್ಸ್.
ಹ್ಞೂ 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 ಸೊ ಅವೇ ರೆಕಾರ್ಡ್ಸ್ ಹಾಕಲ್ಲ. ಓಕೆ, ಸುಮ್ಮನೆ ನಾವೇನೋ ಕಲ್ಪಿಸ್ಕೊಂಡು ಬರೋಕ್ಕೆಲ್ಲ ಆಗಲ್ಲ.
ಇಲ್ಲ, ಕಲ್ಪನೆ ಬರೋಕ್ಕಾಗಲ್ಲ. ಬಖೈರುಗಳು, ಕೈ ಕೈಫಿಯತ್ತುಗಳು ಈಗೆಲ್ಲ ಡಾಕ್ಯುಮೆಂಟೇಷನ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವ್ರ ಜೊತೆಗೆ ಇರ್ತಾರೆ ಒಬ್ಬ ರಾಮೋಜಿ ಅಂತಿದ್ದಾರೆ ಮರಾಠ, ಅವ್ನು ಬಂದ ಯಾವುದೋ ಕಾಲದಲ್ಲಿ ಅವನೆಲ್ಲ ದಿನಚರಿ ಥರ, ಅಂದರೆ ಡೈರಿ, ಅವನೇ ಡೈರಿ ಬರ್ಕಂತ ಇದ್ದ, ಏನು ನಡೀತು ಅಂತ.
ಹ್ಞೂ ಏನು ನಡೀತು?
ಅವನದಕ್ಕೆ ಮುಂಚೆ ಏನಾಗಿತ್ತು ಅಂತ ಹೇಳಿ ಯಾರು ಗೊತ್ತು, ಹಿಂದಿನೆಲ್ಲ ತಿಳ್ಕೊಂಡೆಲ್ಲ ಬರ್ದಿದ್ದಾನೆ.
ಹ್ಞೂ
ಆಲ್ಮೋಸ್ಟ್ ಸತ್ಯಕ್ಕೆ ಹತ್ರವಾದದ್ದು ಅಂತ ಚೂರು ಹಚ್ಚಿ ನಂಬಬಹುದು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ಬೋದು, ಆ ರೀತಿಯಲ್ಲೇ ಇರೋದು.
ಓಕೆ, ನಂಬಬಹುದು ಅಂತ. ಹ್ಞೂ
ಇದನ್ನು ಪಕ್ಕದಲ್ಲಿ ವಿಜಯನಗರ ಕಾಲದಾಗ ಅಲ್ಲೊಂದು ಇದೆ, ಅಲ್ಲೊಂದು ದೇವಸ್ಥಾನ ಇದೆ. ಅವರ ಲಾಂಛನ, ಅವರ ಅಕ್ಕ ಅಕ್ಕ ಬುಕ್ಕರದು ಅಂತ
ಓ, ವಿಜಯನಗರದ ಲಾಂಛನ ಅದು.
ಟಗರುಗಳಿದಾವಲ್ಲ ಎರಡು, ಅಂದರೆ ಅವ್ರ ಲಾಂಛನ ಅವರು ಅದು ಇದನ್ನು ಸಾಮಾನ್ಯ ಭಾಷೆ ಕುರುಬರ ಗುಡಿ ಅಂತಾರೆ, ಬೀರಪ್ಪನ ಗುಡಿ ಅಂತಾರೆ.
ಹ್ಞೂ
ಆಲಮತ ಜನಾಂಗದವ್ರು ಪೂಜೆ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಏಕನಾಥ ದೇವಸ್ಥಾನಕ್ಕೆಲ್ಲ ಭಾಳ ಅಭಿವೃದ್ಧಿ ಎಲ್ಲ ಮಾಡಿದ್ರು, ನಡ್ಕೊಳ್ತಿದ್ರು.
ಹ್ಞೂ ಹ್ಞೂ
ಅವರೆಲ್ಲ ಪ್ರತಿನಿಧಿಗಳನ್ನೆಲ್ಲ ಪೂಜೆ ಪ್ರತಿನಿಧಿಗಳಂತ ಇರ್ತಾರೆ. ಅಲ್ಲಿ ತೋರಿಸ್ತೀನಿ ನಿಮಗೆ, ಶಾಸನಗಳೆಲ್ಲ ಇದಾವೆ.
ಹ್ಞೂ ಹ್ಞೂ ಅಲ್ಲ ಸರ್, ಇದು ಯಾರ್ದು? ವಿಜಯನಗರದ ಹಕ್ಕಬುಕ್ಕರು.
ಅಕ್ರಮ ಹ್ಞೂ
ಓಕೆ, ಯಾಕಿದಿಲ್ಲಿ ವಿಜಯನಗರಕ್ಕೂ ಚಿತ್ರದುರ್ಗಕ್ಕೂ
ಅವ್ರ ಅಂಡರ್ನಲ್ಲಿ ಇರ್ತಲ್ಲ ಇದೆಲ್ಲ. ಇದನ್ನು ಹ್ಞೂ ಅವ್ರದ್ದೇ ಭಾಗ ಅಲ್ಲ, ಇದನ್ನು ಉಪರಾಜನೇ ಮಾಡ್ಕೊಂಡಿದ್ರು, ಡೆವಲಪ್ ಮಾಡಿದ್ರು ಅವರು.
ಸೊ ಅವ್ರ ಲಾಂಛನ, ಇವ್ರ ಲಾಂಛನ ಏನು? ಚಿತ್ರದುರ್ಗದ ಪಾಳೆಗಾರರ ಲಾಂಛನ ಹನುಮಧ್ವಜ.
ಹನುಮತ್ ಧ್ವಜ ಅಂತ. ಹ್ಞೂ ಇಲ್ಲಿ ಕೆತ್ತಿರೋದೇನಿಲ್ಲ, ಒಟ್ಟು ಇದೆ ಗೊತ್ತಾ, ಹನುಮತ್ ಧ್ವಜ ಅಂತ.
ಎಲ್ಲರೂ ಇದೆಯಾ? ಕೆತ್ತಿದಾರ? ದಾಖಲೆ ಇದೆ.
ಧ್ವಜದಲ್ಲಿ ಹನುಮ ಇರ್ತಿತ್ತು ಅದು. ಹ್ಞೂ
ಬನ್ನಿ ಏಕನಾಥೇಶ್ವರ ನೀವು ಹೋಗೋಣ. ಸರ್ ಬಾಗ್ಲಾಕ್ಬಿಟ್ರು.
ಬಾಕ್ಲೆ ನಾಳೆ ನಾಳೆ
ಅಯ್ಯಯ್ಯೋ, ಏಕನಾಥೇಶ್ವರ ದರ್ಶನ ಇಲ್ವಾ? ಏನು ರಿಪೇರಿನಾ?
ಹ್ಞೂ ಅಲ್ಲಿ ಶಿಲ್ಪಗಳಿದಾವಲ್ಲ, ಅಲ್ಲ ಹಾಳಾಗಿರೋದನ್ನ ರಿಪೇರಿ ಮಾಡ್ತಾರೆ. ಮತ್ತು ನೀವು ಗಾರೆ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬರ್ರಿ. ಅಲ್ಲಿ ಗಾರೆ ಹರಿಯೋದನ್ನೆಲ್ಲ ತೋರಿಸಿದ್ದೆ. ಈಗ ನಾವು ಇತ್ತೀಚೆಗೆ ಗ್ರೈಂಡರ್ ಯೂಸ್ ಮಾಡ್ತೀವಿ ಅಂತ ಹೇಳಿದರೆ ನೋಡಿ, ಮರಳು, ಸುಣ್ಣ ಅವನ್ನೆಲ್ಲ ಇದನ್ನ ಅಲ್ಲಿ ನಾವು ಕಲ್ಲಲ್ಲಿ ಮುಂಚೆ ಹರಿತಾ ಇದ್ರೆ ಈಗ ಗ್ರೈಂಡಿಂಗ್ ಮಿಷಿನ್ ಇದೆ, ಅದೆಲ್ಲ ಹರಿತಾರೆ.
ಹ್ಞೂ ಓಕೆ
ಬೆಲ್ಲದ ಹಾಕೋದ್ ಬದಲು ಬೇರೆ ಈಗ ಕೆಮಿಕಲ್ ಯೂಸ್ ಮಾಡ್ತಾರೆ, ಆಧುನಿಕ ರಸಾಯನಗಳು ಯೂಸ್ ಮಾಡಿ ಅದನ್ನು ಮಿಕ್ಸ್ ಮಾಡ್ತಾರೆ.
ಓಕೆ
ಅದನ್ನು ಸ್ವಲ್ಪ ದಿನ ಕೊಳೆ ಹಾಕೋದು ಅಂತ ಕರೀತಾರೆ ಆಡು ಭಾಷೆಯಲ್ಲಿ, ಅದನ್ನು ನೆನೆಸ್ತಾರೆ. ಅದು ನಾವು ಫರ್ಮೆಂಟೇಷನ್ ಅಂತಲೂ ಹೇಳ್ಬೋದು. ಅದು ಬೇರೆ ರೀತಿ ಬೈಂಡಿಂಗ್ ಎಲ್ಲ ಆಗಿ ಗಟ್ಟಿಯಾಗುತ್ತೆ.
ಓಕೆ.
ಅಲ್ಲೆಲ್ಲ ಇದೆ ನೋಡಿ ಅದನ್ನು. ಇದರಲ್ಲೇ ಮರಳು ಅವೆಲ್ಲ ರುಬ್ಕೊಳ್ತಾರೆ ಅವರು.
ಕೆಮಿಕಲ್ ಇದು ಬೆಲ್ಲದ ಪಾಕದ ಬದಲು ಹಾಕೋ ಕೆಮಿಕಲ್ಲು ನೋಡಿ ಹೆಂಗಿದೆ ಅಣ್ಣ. ಇದು ಕೊಂಚ ಮಿಕ್ಸ್ ಮಾಡೋಣ. ஒரு கட்டி போட்டுட்டு
ಗೊತ್ತಿಲ್ಲ ಅಲ್ಲಿ ತಣ್ಣಿ.
ತಣ್ ಓ அப்படியா? என்ன ಇದು?
ಇದು ಬೆಲ್ಲ ಕಡ್ಗ ತಣ್ಣಿ.
ಹಾಂ ಹಾಂ,
எல்லாம் கடுக்கா.
ಓಕೆ, ಇದು ಬೆಲ್ಲದ ಪಾಕದ ಬದಲು ಬಳಸ್ತಾರೆ.
ಕೆಮಿಕಲ್. ಹ್ಞೂ
ಓಕೆ, ನೋಡಿ ಇದು ಮಿಕ್ಸ್ ಆಗ್ತಾ ಇದೆ, ಮರಳು, ಸುಣ್ಣ ಮತ್ತು ಈ ಕೆಮಿಕಲ್.
ಈ ರಾಸಾಯನಿಕಗಳನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ದಿನ ನೆನೆಸ್ತಾರೆ.
ಓಕೆ, ಈ ಥರ ಗಾರೆ ಮಾಡಿಕೊಂಡು ಹಳೆ ಕಾಲದಲ್ಲಿ ಆ್ಯಕ್ಚುಲಿ ಮಾಡ್ತಾ ಇದ್ದು ಗಾರೆನ. ಸೊ ಅದನ್ನ ಇವು ಅವ್ರ ಕಲ್ಲಲ್ಲಿ ಹರಿತಾ ಇದ್ರು, ಇವ್ರು ಗ್ರೈಂಡರ್ ಇಟ್ಕೊಂಡು ಹರಿತಾ ಇದ್ರು, ಅಷ್ಟೇ ಡಿಫ್ರೆನ್ಸು. ಬಟ್ ಅಂದರೆ ಯಾಕೆ ಹೊಸ ಪ್ಲಾಸ್ಟಿಂಗ್ ಮಾಡಲ್ಲ?
ವಿಧ ಹೌದಾ, ಸಿಮೆಂಟ್ ಯೂಸ್ ಮಾಡೋಕ್ಕಾಗುತ್ತೆ. ಸಿಮೆಂಟ್ ಮಾಡಿದರೆ ಅದು ಮಾನುಮೆಂಟ್ ಅನ್ಸಲ್ಲ, ಅದು ಆ ಫೀಲ್ ಬರಲ್ಲ, ಆ ಸ್ಟ್ರೆಂತ್ ಕ್ವಾಲಿಟಿ ಎಲ್ಲ ಬರಲ್ಲ.
ಓಕೆ,
ಮಾನುಮೆಂಟ್ ರೂಲ್ಸ್ ಎಲ್ಲ ಇರುತ್ತೆ, ಅದು ಯಾವ ರೀತಿ ರಿನೋವೇಷನ್ ಮಾಡಬೇಕು ಹಾಗೆ ಅಂತ ಎ ಎಸ್ ಐ ಗೈಡ್ಲೈನ್ಸ್ ಇರುತ್ತೆ.
ಹಾಗೆ ಮಾಡಬೇಕು.
ಹಾಗೆ ಅವರೇ ಮಾಡೋದು, ನಾವು ಬೇರೆ ಯಾರು ಮಾಡ್ತಿಲ್ಲ, ಎ ಎಸ್ ಐನಲ್ಲೂ ಮಾಡಿಸ್ತಾ ಇರೋದು ಇದು.
ಸೊ ಎ ಎಸ್ ಐನವರೇ ಅವ್ರಿಗೆ ಜಾಬ್ ಕೊಟ್ಟು.
ನಾವು ಏನದನ್ನು ಏನು ಮುಟ್ಟೋಂಗಿಲ್ಲ, ಸುಣ್ಣ ಕೂಡ ಬಳಿಯಂಗಿಲ್ಲ.
ಓಕೆ ಓಕೆ,
ಈ ಬಿಲ್ಡಿಂಗ್ ದೇವಸ್ಥಾನ ಎಲ್ಲ ಎ ಎಸ್ ಐ ಅವ್ರ ಕಂಟ್ರೋಲ್ ಬರುತ್ತೆ. ಒಳಗಿನ ಪೂಜೆ ಪುನಸ್ಕಾರ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಮುಜರಾಯಿ ಇಲಾಖೆಯಲ್ಲಿ, ಅಂದರೆ ಧಾರ್ಮಿಕ ದತ್ತಿ ಇಲಾಖೆ ಇರುತ್ತಲ್ಲ, ಅವರು ಅಂಡರ್ನಲ್ಲಿ ಬರುತ್ತೆ. ಬಟ್ ಒಂದೊಂದು ದೇವಸ್ಥಾನದಲ್ಲಿ ನಮ್ಮ ಆಚಾರ ವಿಚಾರ ಇರುತ್ತೆ, ಅದು ನಾವು ಮಾಡ್ಕೊಂತೀವಿ, ನಮಗೆ ಸ್ವತಂತ್ರ ಇರುತ್ತೆ. ಅದರಲ್ಲಿ ನಾವು ಅವ್ರೇನು ಇದು ಮಾಡಲ್ಲ, ಇಂಟರ್ಫಿಯರ್ ಆಗಲ್ಲ.
ಏಕನಾಥೇಶ್ವರಿ ಅಂದರೆ ಇವರು ಶೈವ ಆರಾಧಕರು, ಯಾರು ಪಾಳೆಗಾರರು, ದುರ್ಗದ ಪಾಳೆಗಾರರು.
ಏಕನಾಥೇಶ್ವರಿ ಅಂದರೆ ಅವರು ವೈಷ್ಣವ ಶೈವರಿದ್ದರು ಅನ್ನೋ ವೈಷ್ಣವ ವೈಷ್ಣವನ ಮೇ ಗುರುಗಳು ಇಲ್ಲಿ ಕೂಡಲು ಶೃಂಗೇರಿ ಅಂತ ಬರುತ್ತೆ, ಕೂಡಲಿ ಶೃಂಗೇರಿ ಮಠ ಅಂತ, ಅವ್ರನ್ನ ಗುರುಗಳಂತ ಇದು ಮಾಡ್ತಾರೆ. ಅವರು ಶೈವನು ಮಾಡ್ತಾಯಿದ್ರು, ವೈಷ್ಣವನು ಫಲ ಮಾಡ್ತಾಯಿದ್ರು. ಆಮೇಲೆ ದೈವ ನೋಡ್ಕೊಂಡಿದ್ರಿಂದ ಶಾಕ್ತನೂ ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ತೀರಾ ಇಂಥದ್ದೇ ಅಂತೇನಿಲ್ಲ, ಪಕ್ಷಪಾತಿಗಳೇನು ಇರ್ತಿದ್ದಿಲ್ಲ.
ಸರ್ವಧರ್ಮ ಸಹಿಷ್ಣುತೆ, ರಾಜಂದ್ರೆ ಹಾಗೆ ಇರ್ಬೇಕಲ್ಲ, ಒಂದು ಪರವಾಗಿರೋ ದಂಗೆ ಆಗುತ್ತೆ.
ಹ್ಞೂ ಸರಿ ಸರಿ. ಹ್ಞೂ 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 ಸ್ವಲ್ಪ ವೈಷ್ಣವ ಅಂತ ಅಂದರೂ ಕೂಡ ನಾವು ಗುರುಗಳನ್ನೆಲ್ಲ ಶೈವ ಗುರುಗಳನ್ನೇ ಮಾಡ್ಕೊಂಡಿದ್ರು ಅವರು. ಮುಂಚೆ ಅವರೆಲ್ಲ ಶೈವರೇ, ಆನಂತರ ಈ ರಾಮಾನುಚಾರ ಬಂದಮೇಲೆ ಸ್ವಲ್ಪ ಶ್ರೀ ವೈಷ್ಣವ ಬರ್ತಾರೆ ಅವರು.
ಓಕೆ
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.